Hello guys, how are you all? Welcome back to Wings of Freedom one four three YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವಿಡಿಯೋ ಬಂದು ಏನಪ್ಪ ಸ್ಪೆಷಲು ಅಂದರೆ ಕಾಜು ಮಸಾಲ ಹೇಗೆ ಪ್ರಿಪೇರ್ ಮಾಡೋದು ಅಂತ ನನ್ನ ಸ್ಟೈಲಲ್ಲಿ ರೆಸಿಪಿನ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ ನೋಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಸೊ ನಿಮಗೆ ಹೆಲ್ಪ್ ಆಗುತ್ತೆ. As you guys already know, dry fruits ಎಷ್ಟು ಒಳ್ಳೆಯದು ಅಂತ ಹೇಳಿಬಿಟ್ಟು ಅಲ್ವಾ? ಸೊ ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ನ ಅಷ್ಟೊಂದು ಅಂದರೆ ರಾಗೆ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಹೀಗೆ ರೆಸಿಪಿಯಲ್ಲಿ ಯೂಸ್ ಮಾಡಿಬಿಡ್ತೀನಿ ಜಾಸ್ತಿ. ಸೊ ಹೈ ರಿಚ್ ಪ್ರೋಟೀನ್ ಥರ ನಮಗೆ ಬಾಡಿ ಇಂಟೇಕ್ ಆಗುತ್ತೆ. ಸೊ ಅದರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಫಸ್ಟು ರೆಸಿಪಿ ಹೇಳಿಬಿಡ್ತೀನಿ ನೋಡಿ. ಸೊ ಒಂದು ಮೀಡಿಯಮ್ ಸೈಜ್ ಆನಿಯನು ಮತ್ತು ಒಂದು ಹಿಡಿಯಷ್ಟು ಕ್ಯಾಶ್ಯೂನ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಸೊ ಅದನ್ನು ತೆಗೆದು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆಯೇ ಇಲ್ಲಿ ನಾನು ಒನ್ ಫಿಫ್ಟಿ ಗ್ರಾಮ್ ಅಷ್ಟು ಕ್ಯಾಶ್ಯೂ ತೊಗೊತಾ ಇದ್ದೀನಿ, ನಮ್ಮಿಬ್ಬರಿಗೆ ಆಗೋ ಆಗಿರೋದ್ರಿಂದ. ಸೊ ಅದನ್ನು ತು ಗೀ ಅಥವಾ ನೀವು ಬಟರ್ ಇಲ್ಲ ಆಯಿಲಲ್ಲಿ ಕೂಡ ಲೈಟಾಗಿ ಫ್ರೈ ಮಾಡ್ಕೋಬೋದು. ಸೊ ಫ್ರೈ ಮಾಡಿಕೊಂಡು ಇದನ್ನು ಬೌಲ್ಗೆ ತೆಗ್ದು ಇಟ್ಕೊತಾ ಇದ್ದೀನಿ.
ಫ್ರೈ ಮಾಡಿಕೊಂಡು ಬೌಲ್ಗೆ
ಸೊ ಹಾಗೆಯೇ ನಾನು ಒಂದು again medium size onion and medium size ಟೊಮೆಟೊನ cut ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಸೊ ಕ್ಯಾಶ್ಯೂನ ಫ್ರೈ ಮಾಡ್ಕೊಂಡಿದ್ವಲ್ಲ, ಸೊ ಅದೇ ಗೀಗೆ ಸ್ವಲ್ಪ ನಾನು ಆ ಗ್ರೌಂಡ್ನಟ್ ಆಯಿಲ್ನ ಯೂಸ್ ಮಾಡಿಬಿಟ್ಟು ಆ ಪಲಾವ್ ಐಟಮ್ ಏನೇನು ಬರುತ್ತೆ, ಚಕ್ಕೆ ಲವಂಗ ಮತ್ತು ಮರಾಠಿ ಮೊಗ್ಗು, ಸೊ ಪಲಾವ್ ಎಲೆ ಇದೆಲ್ಲ ಹಾಕಿ ಲೈಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚಾಪ್ ಮಾಡ್ಕೊಂಡಿದ್ವಲ್ಲ ಆನಿಯನ್ನ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಗೋಲ್ಡನ್ ಬ್ರೌನ್ ಅಂತೀವಲ್ವ, ಸೊ ಅದಕ್ಕಿಂತ ಒಂಚೂರು ಲೈಕ್ ಲೈಟ್ ಡಾರ್ಕ್ ಬ್ರೌನ್ವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಸಾಲ್ಟ್ನ ಆ್ಯಡ್ ಮಾಡಿದ್ರೆ ಬೇಗ ಫ್ರೈ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಹೀಗೆ ಫ್ರೈ ಆದಮೇಲೆ ನಾನು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ವಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇಲ್ಲಿ ಬಂದು ನಾನು two table spoon of chilli powder, half spoon turmeric, ಇನ್ನೆಲ್ಲ ಒಂದೊಂದು ಸ್ಪೂನು ಲೈಕ್ ಪೆಪ್ಪರ್ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್ ಇಷ್ಟು ತೊಗೊಂಡಿದ್ದೀನಿ. ಸೊ ಜಾಸ್ತಿ ಪೌಡರ್ಸ್ನ ಆ್ಯಡ್ ಮಾಡಿದ್ರೆ ಗ್ರೇವಿ ಟೇಸ್ಟ್ ಬರೋದಿಲ್ಲ, ಅದಕ್ಕೆ ಲೈಟಾಗಿ ಇರಬೇಕು ಮಸಾಲ. ಸೊ ಟೇಸ್ಟಾಗಿ ಇರಬೇಕು ಅಂದರೆ ಈ ಥರ ನಾನು ಮೆಸರ್ಮೆಂಟಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ ಶಾರ್ಟ್ಕಟ್ಟಲ್ಲಿ. ಸೊ ಫ್ರೈ ಆಗ್ತಿರುವಂಥ ಮಸಾ ಆನಿಯನ್ ಜೊತೆನೇ ಇದು ಪೌಡರ್ನ ಲೈಟಾಗಿ ನೋಡ್ತಾ ಇದ್ದೀರಲ್ವ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಆ್ಯಡ್ ಮಾಡಿಕೊಂಡು. ಸೊ ಟ್ರಸ್ಟ್ ಮಿ ಗೈಸ್, ತುಂಬಾ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿರುತ್ತೆ ಈ ಗ್ರೇವಿ. ನಾನು ಹೀಗೆ ಮಾಡೋದು ತುಂಬ ಕ್ವಿಕ್ಕಾಗಿ ಆಗುತ್ತೆ ಮತ್ತು ಟೇಸ್ಟಿಯಾಗಿ ಇರುತ್ತೆ ಮತ್ತು ರೆಗ್ಯುಲರಾಗಿ ಒಂದು ಚಪಾತಿ ತಿನ್ನೋರು ಟೂ ಚಪಾತಿ ತಿಂತಾರೆ ಇಷ್ಟಪಟ್ಟು. ಸೊ ಆ ಟೇಸ್ಟ್ ಸಿಗುತ್ತೆ ನಿಮಗೆ ಈ ಗ್ರೇವಿಯಲ್ಲಿ. ಸೊ ಅದು ಮಸಾಲೆ ಆ್ಯಡ್ ಮಾಡಿದ ಮೇಲೆ ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡಬಾರ್ದು ಮಸಾಲೆ, ಇಲ್ಲಾಂದರೆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಲೋ ಫ್ಲೇಮಲ್ಲೇ ಮಸಾಲ ಪೌಡರ್ಸ್ನ ಆ್ಯಡ್ ಮಾಡಿದ್ಮೇಲೆ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾಗಿದ ತಕ್ಷಣ ಇಮಿಡಿಯೇಟಾಗಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಬೇಕು ನೋಡಿ. ಸೊ ಆ್ಯಡ್ ಮಾಡಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಕಲರ್ ಕೂಡ ಹೇಗೆ ಬರ್ತಿದೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ. ನಾನು ವಾಯ್ಸ್ ಓವರ್ ಕೊಡ್ತಿದ್ರೆ ಇನ್ನೂ ತಿನ್ಬೇಕು ಅನ್ನಿಸ್ತಾ ಇದೆ. ಬಟ್ ಇದು ನಾನು ಮಾರ್ನಿಂಗ್ ಎಸ್ಟರ್ಡೇ ಮಾಡಿರೋದು. ಸೊ ಮತ್ತೆ ತಿನ್ಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿತ್ತು. ಸೊ ನೀವು ಖಂಡಿತ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಆ ಕಲರು ಮತ್ತು ಆ ಸ್ಮೆಲ್ಲು, ಫ್ಲೇವರ್ ನಾವು ಆ್ಯಡ್ ಮಾಡಿರ್ತೀವಲ್ಲ ಆನಿಯನ್ನು ಕಾಜು ಪೇಸ್ಟ್ ಈ ಮಸಾಲೆ ಜೊತೆಗೆ ಆ್ಯಡ್ ಆಗಿದ ತಕ್ಷಣ ಘಮ ಘಮ ಅಂತ ಇರುತ್ತೆ. ಸೊ ಮಸಾಲೆ ಆ್ಯಡ್ ಆ್ಯಡ್ ಮಾಡಿದ ಮೇಲೆ ನಾವು ಮೀಡಿಯಮ್ ಫ್ಲೇಮ್ ಕೂಡ ಇಡಬಾರ್ದು ಗೈಸ್, ಲೋ ಫ್ಲೇಮಲ್ಲೇ ಇದನ್ನು ಬೇಕ್ ಕುಕ್ ಮಾಡ್ಕೋಬೇಕು. ಸೊ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಕ್ಯಾಶ್ಯೂನ ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಏನಾದರೂ ಇದ್ದರೆ ಫ್ರೆಶ್ ಕ್ರೀಮ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಕೊರಿಯಂಡರ್ ಲೀವ್ಸ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಆ್ಯಡ್ ಮಾಡಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಂಡಿದ್ದು ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಗ್ರೇವಿ ರೆಡಿ ಆಗುತ್ತೆ. ತುಂಬಾ easy and tasty and health high rich protein ಎಲ್ಲ ಕೂಡ ಇರುವಂಥ ಈ ಗ್ರೇವಿ ತುಂಬ ಸಖತ್ತಾಗಿರುತ್ತೆ. ಪೂರಿ ಜೊತೆ ಇಲ್ಲ ಚಪಾತಿ, ಪರೋಟ, ರೊಟ್ಟಿ, ದೋಸೆ ಇದಕ್ಕೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನನಗೆ ಜಾಸ್ತಿ ಪೂರಿ ಇಲ್ಲ ಚಪಾತಿಗೆ ಇಷ್ಟ ಆಗುತ್ತೆ. ಸೊ ಈ ಕಡೆ ಚಪಾತಿಗೆ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಅಷ್ಟರಲ್ಲೇ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಸೊ ನೋಡ್ತಾ ಇದ್ದೀರಲ್ವ ಗೈಸ್, ಫೈನಲ್ ಔಟ್ಪುಟ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನಾನು ಕರೆಕ್ಟಾಗಿ ಅವ್ರು ಬ ನಮ್ಮ ಹಸ್ಬೆಂಡ್ ಬರೋ ಟೈಮ್ ನೋಡಿಕೊಂಡು ಕುಕ್ ಮಾಡ್ತೀನಿ. ಒಂದು ಹಾಫ್ ಆನ್ ಅವರ್ ಮುಂಚೆ ಸ್ಟಾರ್ಟ್ ಮಾಡಿಕೊಂಡೆ ಅವ್ರು ಬರೋಷ್ಟ್ರಲ್ಲಿ ಫಿನಿಶ್ ಆಗುತ್ತೆ. ಸೊ ಒಟ್ಟಿಗೆ ಊಟ ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ ನೋಡಿ, ನಮ್ಮ ಹಸ್ಬೆಂಡ್ ಹೇಳ್ತಾರೆ ಟೇಸ್ಟ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಅವ್ರಿಗಂತೂ ತುಂಬ ಇಷ್ಟ ಆಯಿತು ಗ್ರೇವಿ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿತ್ತು.
So ಹೀಗಿತ್ತು ನಮ್ಮ ಡಿನ್ನರ್ ಪ್ಲೇಟ್. ಹಾಗೆಯೇ ನಾವು ಆಫ್ಟರ್ನೂನ್ ಮಾಡ್ಕೊಂಡಿದ್ವಿ ಮೆಂತೆ ಪಲಾವು, ಮತ್ತು ನನಗಿಷ್ಟ ಆಗಿರುವಂಥ ಬಿಟರ್ ಗಾರ್ಡ್ ಇತ್ತು. ಸೊ ಅದನ್ನು ನಾನು ಫ್ರೈ ಮಾಡ್ಕೊಂಡಿದ್ದೆ. ಸೊ ಹಾಗೆ ಒಂದು ಆಮ್ಲೆಟ್. ಹೀಗಿತ್ತು ನಮ್ಮ ಡಿನ್ನರ್ ಪ್ಲೇಟ್. ನಿಮಗೆ ಇಷ್ಟ ಆಗಿತ್ತಾ ನಮ್ಮ dinner plate? Let me know in the comment section below. So dinner ಎಲ್ಲ ಮುಗಿದ ಮೇಲೆ ನಾವು ಒಂದು ಫೈವ್ ಮಿನಿಟ್ಸು ವಾಕ್ ಮಾಡ್ತೀವಿ. ಸೊ ವಾಕ್ ಮಾಡಿದ ಮಾಡಿ ಬಂದಮೇಲೆ ನಮ್ಮ ಮನೆಯಲ್ಲಿ ಫ್ರೂಟ್ ಇತ್ತು, ಇದು ಪೊಮೊಗ್ರನೆಟು. ಒಂದು ಟೂ ತ್ರೀ ಡೇಸಿಂದ ನೋಡ್ತಾನೆ ಇದ್ವಿ ನಮ್ಮ ಹಸ್ಬೆಂಡು ನಾನು, ಬಟ್ ಅದನ್ನು ತಿನ್ನಬೇಕು ಅನ್ನಿಸ್ತಾನೆ ಇರಲಿಲ್ಲ. ಸೊ ಅದಕ್ಕೆ ವೇಸ್ಟ್ ಆಗುತ್ತೆ ಅಂತ ಕಟ್ ಮಾಡಿ ಬಿಡಿಸಿ ಇಟ್ಟು. Thank you for watching till now. Stay positive, stay live, laugh and be inspired your own. Bye guys, subscribe for more.